ಸುಮತಿಭಿರನುಮೇಯಂ ಶುಭ್ರಕಾಯಂ ಸಖಾಯಂ ಸುಖಮಯಮನಪಾಯಂ ಮುಕ್ತ್ಯುಪಾಯಂ ವಿಮಾಯಂ ನೃಹಯಮಹಮಮೇಯಂ ಧ್ಯೇಯಮಾಮ್ನಾಯಗೇಯಂ ಸದಜಮಸದಜೇಯಂ ಶ್ರೀಸಹಾಯಂ ಭಜೇಯಂ ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಭವತಿ ಯದನುಭಾವಾತ್ಯೇಡಮೂಕೋಪಿ ವಾಗ್ಮಿ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ. ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ಮಿಥ್ಯಾಸಿದ್ಧಾಂತದುಧ್ವಾಂತವಿಧ್ವಂಸನವಿಚಕ್ಷಣಃ ಜಯತೀರ್ಥಾಖ್ಯತರಣಿರ್ಭಾಸತಾಂ ನೋ ಹೃದಂಬರೆ. ಅರ್ಥಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿಗಜಕೇಸರಿ ವ್ಯಾಸತೀರ್ಥಗುರುರ್ಭೂಯಾದಸ್ಮದಿಷ್ಟಾರ್ಥಸಿದ್ಧಯೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿಮ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇಂದಿನ ಈ ಸಂಚಿಕೆಯಲ್ಲಿ ಮಹಿಷಿ ಕ್ಷೇತ್ರದ ಶ್ರೀ ಸತ್ಯಸಂಧ ತೀರ್ಥರ ಕುರಿತಾಗಿ ನೋಡಲಿಕ್ಕಿದ್ದೇವೆ. ನಮಗೆ ಮಹಿಷಿ ಅಂತಂದರೆ ನೆನಪಾಗೋದು ಪರಮಪೂಜ್ಯ ಶ್ರೀ ಸತ್ಯಸಂಧ ತೀರ್ಥರು. ಬಹಳ ವಿಶೇಷ ಏನು ಅಂದರೆ, ನಮಗೆ ಉತ್ತರಾದಿ ಮಠದ ಪರಂಪರೆಯಲ್ಲಿ ಧಾರವಾಡ ಪ್ರಾಂತ್ಯದಿಂದ ಬೇಕಾದಷ್ಟು ಜನ ಮಹನೀಯರು ನಮ್ಮ ಸಮಾಜಕ್ಕೆ ಬಂದಿದ್ದಾರೆ. ಅದರಲ್ಲಿ ವಿದ್ಯಾಧೀಶ ತೀರ್ಥರು, ಸತ್ಯವಿಜಯ ತೀರ್ಥರು, ಸತ್ಯಬೋಧ ತೀರ್ಥರು, ನಂತರ ನಮ್ಮ ಶ್ರೀ ಸತ್ಯಸಂಧ ತೀರ್ಥರು, ಇದರ ನಂತರ ಶ್ರೀ ಸತ್ಯವರ ತೀರ್ಥರ ಆಗಮನ. ಅಂತೂ ಸತ್ಯಸಂಧ ತೀರ್ಥರು ಹಾಗೆ ಅನೇಕ ಮಹನೀಯರು, ಇತರ ಮಹನೀಯರು ಧಾರವಾಡದಿಂದ ನಮಗೆ ಸಿಕ್ಕವರು. ಅಂಥ ಪುಣ್ಯ ಕ್ಷೇತ್ರ ನಿಜವಾಗಿ ಧಾರವಾಡ. ಅಂಥ ಧಾರವಾಡ ಪ್ರಾಂತ್ಯದಲ್ಲೇ ಅದರ ಜಿಲ್ಲೆಯಲ್ಲಿ, ಧಾರವಾಡದ ಜಿಲ್ಲೆಯಾದ ಹಾವೇರಿ ಏನಿದೆ, ಆ ಹಾವೇರಿ ಅದು ಮೊದಲಿನಿಂದಲೂ ಕೂಡ ಧಾರ್ಮಿಕ ಪರಿಸರಕ್ಕೆ ಆಶ್ರಯ. ಅಂಥ ಧಾರ್ಮಿಕ ಪರಿಸರ ಇರುವಂಥ ಹಾವೇರಿ ಕ್ಷೇತ್ರದಲ್ಲಿ ಒಬ್ಬ ಶ್ರೇಷ್ಠ ವಿದ್ವಾಂಸರು ಇರ್ತಾರೆ, ಅವರೇ ವೆಂಕಟಾಚಾರ್ಯರು ಅಂತ. ಆ ವೆಂಕಟಾಚಾರ್ಯರಿಗೆ ಮೂರು ಜನ ಮಕ್ಕಳು. ಅದರಲ್ಲಿ ಶ್ರೀನಿವಾಸಾಚಾರ್ಯರು, ಮಧ್ವಾಚಾರ್ಯರು, ಸುಬ್ಬಣ್ಣಾಚಾರ್ಯರು ಅಂತ.
ಇದರೇ ನಮಗೆ ಸತ್ಯಸಂಧ ತೀರ್ಥರ ಆಗಮನ ಆಗಿದ್ದು ಶ್ರೀ ಮಧ್ವಾಚಾರ್ಯರಿಂದ. ಅಂದರೆ ಇವರ ಪೂರ್ವಾಶ್ರಮದ ತಂದೆ ಮಧ್ವಾಚಾರ್ಯರು ಅಂತ ಅವರ ಹೆಸರು. ನಿಜವಾಗಿ ಪ್ರಾಣದೇವರ ವಿಶೇಷ ಅನುಗ್ರಹ ಇವರಲ್ಲಿದೆ. ಆದ್ದರಿಂದಲೇ ಎಷ್ಟೋ ಭಕ್ತರಿಗೆ ಅನುಗ್ರಹವನ್ನು ಈಗಲೂ ಮಾಡ್ತಾ ಇದ್ದಾರೆ. ಎಲ್ಲಾದರೂ ವಿಶೇಷ ಗುರುಗಳಿಂದ ನಮಗೆ ಬೇಗ ಅನುಗ್ರಹ ಆಗ್ತಾ ಇದೆ ಅಂದರೆ ಅಲ್ಲಿ ಒಳಗಡೆ ಮುಖ್ಯ ಪ್ರಾಣದೇವರು ತಾವೇ ನೆಲೆಸಿ ಬೇಗ ಅನುಗ್ರಹವನ್ನು ಮಾಡ್ತಾ ಇರ್ತಾರೆ. ಅಂಥ ಮುಖ್ಯ ಪ್ರಾಣದೇವರ ವಿಶೇಷ ಸನ್ನಿಧಾನ. ಆದರೆ ಅದಕ್ಕೆ ತಕ್ಕ ಹಾಗೆ ಅವರ ತಂದೆ ತಾಯಿ ಹೆಸರನ್ನು ಕೇಳಬೇಕು. ಒಂದು ತಂದೆಯ ಹೆಸರು ಮಧ್ವಾಚಾರ್ಯರು, ತಾಯಿಯ ಹೆಸರು ಭಾರತಿ ಅಂತ ಹೆಸರು. ನಿಜವಾಗಿ ಅವರಿಬ್ಬರು ತಾವು ಅವರ ಒಳಗಡೆ ಇದ್ದು ಸತ್ಯಸಂಧ ತೀರ್ಥರನ್ನ ಹೊರಗೆ ಬರುವಂತೆ ಅವರೇ ಅನುಗ್ರಹ ಮಾಡಿದ್ದಾರೆ. ನಮಗೇನಂದರೆ ಭಾರತೀ ದೇವಿ ಮತ್ತು ಪ್ರಾಣದೇವರು ತಾವು ಯಾವುದೇ ಒಬ್ಬ ಪ್ರಜೆ ಸೃಷ್ಟಿಯಾಗಬೇಕು ಅಂದರೆ, ಲೋಕದಲ್ಲಿ ಉತ್ತಮ ಸಂತಾನ ಆಗಬೇಕು ಅಂದರೆ ರಯಿ ಮತ್ತು ಪ್ರಾಣರ ಅನುಗ್ರಹ ಬೇಕಂತೆ. ಆ ರೀತಿ ಮಧ್ವಾಚಾರ್ಯ ದಂಪತಿಗಳಲ್ಲಿ ಸತ್ಯಸಂಧರ ಜನನ ಆಗತ್ತೆ. ಅದರ ಮುಂಚೆ ಅವರು ಕಷ್ಟಪಟ್ಟವರೇ. ಮಹನೀಯರೆಲ್ಲ ತಾವು ಬರಬೇಕು ಅಂದರೆ ಸುಮ್ಮನೆ ಬರೋದಿಲ್ಲ. ತಮಗೆ ಎಷ್ಟು ಮಾಡಿದರೂ ಕೂಡ ಮಧ್ವಾಚಾರ್ಯರಿಗೆ ಒಂದು ಸತ್ಸಂತಾನ ಆಗಬೇಕು ಅಂತ ಬಯಕೆ ಇತ್ತು. ಅದಕ್ಕೆ ತುಂಬ ಸೇವೆಯನ್ನು ಮಾಡಿದ್ದಾರೆ. ಒಂದು ದಿವಸ ಬೆಳಗಿನ ಜಾವ ಅವರಿಗೆ ಸ್ವಪ್ನ ಆಗತ್ತೆ. ಆ ಸ್ವಪ್ನದಲ್ಲಿ ಒಬ್ಬ ಬ್ರಾಹ್ಮಣ ಬರ್ತಾನೆ ಅಂತ ಕೆಲವರು ಹೇಳ್ತಾರೆ. ಅಂತೂ ಒಬ್ಬರ ಮುಖಾಂತರ ಒಂದು ಸೂಚನೆ ಸಿಗತ್ತೆ. ಏನು ಸೂಚನೆ ಅಂತಂದರೆ, ನೀವೇನು ಮಾಡಬೇಡಿ, ಬಿದರಹಳ್ಳಿ ಕ್ಷೇತ್ರ ಏನಿದೆ, ಬಿದರಹಳ್ಳಿ ಕ್ಷೇತ್ರ ಅದು ಬಹಳ ಪವಿತ್ರವಾದ ತುಂಗಾ ತೀರದ ಕ್ಷೇತ್ರ. ಅಲ್ಲಿ ಈ ಅಶ್ವತ್ಥ ವೃಕ್ಷ ಏನಿದೆ, ಆ ಅಶ್ವತ್ಥ ವೃಕ್ಷದಲ್ಲಿ ನನ್ನ ಪೂರ್ಣ ಸನ್ನಿಧಾನ ಇದೆ. ಆ ಸನ್ನಿಧಾನ ಇರುವಂಥ ಅಶ್ವತ್ಥ ವೃಕ್ಷವನ್ನು ಸೇವೆ ಮಾಡಿ ಪ್ರತಿ ದಿವಸ ಅಲ್ಲಿ ಬಂದು ತುಂಗೆಯಲ್ಲಿ ನೀವು ಮುಳುಗಿ ಮುಳುಗೆದ್ದು ನನ್ನನ್ನು ಸೇವೆ ಮಾಡ್ರಿ, ನನಗೆ ಪ್ರಿಯನಾದ ಒಬ್ಬ ವ್ಯಕ್ತಿ ನಿಮ್ಮಿಂದ ಜನಿಸ್ತಾನೆ ಅಂತ ಇಷ್ಟನ್ನು ಅನುಗ್ರಹ ಮಾಡ್ತಾರೆ. ಹಾಗಾದ್ರೆ ಯಾರು ಅನುಗ್ರಹ ಮಾಡಿದ್ದು? ಅಶ್ವತ್ಥ ನರಸಿಂಹ. ನರಸಿಂಹನ ವಿಶೇಷವಾದ ಅನುಗ್ರಹ, ಅದನ್ನು ನಾವು ಸ್ಮರಿಸ್ಕೊಳ್ಬೋದು. ವಾದಿರಾಜರು ಕೂಡ ಹೇಳ್ತಾ ಈ ಬಿದರಹಳ್ಳಿಯನ್ನು ವರ್ಣನೆ ಮಾಡ್ತಾ, ನಿಜವಾಗಿ ಯಾವ ಕ್ಷೇತ್ರಕ್ಕೂ ಹೋಗೋದು ಬೇಡವಂತೆ, ಒಂದು ಸಲ ಅಲ್ಲಿ ಹೋಗಿ ಬಂದ್ಬಿಡ್ಬೇಕಂತ. ಯಾಕೆಂದ್ರೆ ಬೇಗ ನಮಗೆ ಸಿದ್ಧಿ ಆಗ್ಬಿಡುತ್ತೆ. ಮಾಯಾಹಿ ಪುಷ್ಕರ ಮಹಿ ಮಥವಾ ಪ್ರಯಾಗಂ, ಪ್ರಯಾಗ ಪುಷ್ಕರ ಕಾಶಿ ಗಯ, ಇದರಿಂದ ನೀವೇನೇನು ಪಡಿಬೇಕೋ ಸುಲಭವಾಗಿ ಪಡೆದು ಬಿಡ್ತೀರಿ ಇಲ್ಲಿ ಅಂತ. ಅಂದ್ರೆ ಅಷ್ಟು ಪವಿತ್ರವಾದ ಕ್ಷೇತ್ರ, ಹತ್ರಕ್ಕಿರೋ ಆ ಕ್ಷೇತ್ರವನ್ನು ನಾವು ಯಾಕೆ ಬಿಟ್ಕೊಳ್ಬೇಕು? ಅಂಥ ಕ್ಷೇತ್ರದಲ್ಲಿ ಹೋಗಿ ನಾವು ಸೇವೆಯನ್ನು ಮಾಡಬೇಕು ಅಂತೂ ಸ್ವಪ್ನದಲ್ಲಿ ಮಧ್ವಾಚಾರ್ಯರಿಗೆ ಬಂದು ಸೂಚನೆ ಕೊಟ್ಟಿದ್ದು ನರಸಿಂಹದೇವರೇ. ಅವರ ಸೂಚನೆಯಂತೆ ಮುಂದೆ ಗರ್ಭವನ್ನು ಧರಿಸ್ತಾಳೆ ಭಾರತೀ ದೇವಿ. ಗರ್ಭವನ್ನು ಧರಿಸಿ ಆದ ಮೇಲೆ ಭಾರತೀ ದೇವಿಯ ಮುಖವನ್ನು ವರ್ಣಿಸ್ತಾರೆ. ಸತ್ಯಸಂಧ ವಿಜಯ ಅಂತ ನಮಗೆ ಗ್ರಂಥನೂ ಕೂಡ ಸಿಗತ್ತೆ. ಅಂತ ಸತ್ಯಸಂಧ ವಿಜಯದಲ್ಲಿ ಹಲವು ವಿಷಯಗಳನ್ನು ನಮಗೆ ಅಪರೂಪದ ವಿಷಯಗಳನ್ನು ತಿಳಿಸಿದ್ದಾರೆ. ಸರಿ, ಗರ್ಭವನ್ನು ಧರಿಸಿದ್ಲು. ಧರಿಸಿದಾದ ಮೇಲೆ ಮುಂದಕ್ಕೆ ವರ್ಣಿಸ್ತಾ, ಆ ಗರ್ಭವನ್ನು ಧರಿಸಿದಾಗ ಭಾರತೀ ದೇವಿ ಏನು ಕೆಲಸ ಮಾಡ್ತಾ ಇದ್ಲು ಅಂತ. ಸಾಮಾನ್ಯವಾಗಿ ಒಳಗಡೆ ಗರ್ಭ ಯಾವ ರೀತಿ ಇರುತ್ತೋ ಹಾಗೆ ತಾಯಿಯ ಚಟುವಟಿಕೆಗಳನ್ನು ನಾವು ಗಮನಿಸ್ಬೋದು. ಒಳಗಡೆ ಎಂಥ ಮಗು ಇರುತ್ತೆ, ಅದು ಜಾಸ್ತಿ ಅದೇ ಕೆಲಸವನ್ನು ಮಾಡ್ತಾ ಇರ್ತಾರಂತೆ ತಾಯಿ. ಆ ರೀತಿ ತಾಯಿ ಏನು ಮಾಡ್ತಾ ಇದ್ರು ಭಾರತೀ ದೇವಿ ಅಂದರೆ, ಶ್ರೀರಾಮ ಸೇತೌ ಸಕಲಾರ್ಥ ಹೇತೌ. ಅವ್ರಿಗೇನಂದ್ರೆ ಪುರಾಣ ಕೇಳಬೇಕು ಅಂತ ತುಂಬ ಬಯಕೆ ಅಂತೆ. ಮತ್ತೆ ಧನಂ ಯಥೇಚ್ಛಂ ಸ್ವಕರೇಣ ದಾತುಂ, ಸದ್ಬ್ರಾಹ್ಮಣರು ಬಂದರು ಅಂದರೆ ಅವ್ರಿಗೆ ಯಥೇಚ್ಛವಾಗಿ ದಾನ ಕೊಡಬೇಕು ಅಂತ ಅನ್ನಿಸ್ತಾ ಇತ್ತಂತೆ. ಅದರಿಂದ ಊಟ ಅದು ಇದು ಅದಕ್ಕಿಂತ ಜಾಸ್ತಿ ಅವರಿಗೆ ಇದರಲ್ಲೇ ಆಸಕ್ತಿ, ಧರ್ಮದ ವಿಷಯದಲ್ಲಿ ಬಹಳ ಆಸಕ್ತಿ, ದಾನ ಸದ್ಧರ್ಮ ಎಲ್ಲ ಮಾಡಬೇಕು ಅಂತ ಬಹಳ ಆಸಕ್ತಿ. ಇಷ್ಟೆಲ್ಲ ಆಯಿತು. ಕೊನೆಗೆ ಅವರು ಹುಟ್ಟಿದರು ಸತ್ಯಸಂಧ ತೀರ್ಥರು. ಹುಟ್ಟಿದಾಗ ಅವರಿಗೆ ಇದ್ದ ಹೆಸರೇನು? ಅದಕ್ಕೆ ರಾಮಚಂದ್ರ ಅಂತ ಹೆಸರಿಡ್ತಾರಂತೆ ಮಗುವಿಗೆ. ನಿಜವಾಗಿ ರಾಮಚಂದ್ರ ಅನ್ನೋ ಹೆಸರು ಬಹಳ ಸಾರ್ಥಕನೇ. ಇಂಥ ರಾಮಚಂದ್ರ ಅನ್ನೋ ಹೆಸರಿಟ್ಟು ಇದು ಮುಂಚೆನೂ ಕೂಡ ಒಂದು ಕಾರಣ ಇದೆ. ಏನಂದರೆ ಮಂತ್ರಾಲಯ ಕ್ಷೇತ್ರದಲ್ಲೂ ಕೂಡ ಇವರ ಸೇವೆ ಅನ್ನೋದಿತ್ತು. ಅಂದರೆ ರಾಯರು ಕೂಡ ತಾವು ಸ್ವಪ್ನದಲ್ಲಿ ಬಂದಿರ್ತಾರೆ, ಅವರ ಅನುಗ್ರಹವೂ ಕೂಡ ವಿಶೇಷವಾಗಿ ಈ ದಂಪತಿಗಳಿಗೆ ಆಗಿರುತ್ತೆ. ಹೀಗೆ ರಾಯರ ಅನುಗ್ರಹ ಜೊತೆಗೆ ಸೇರಿದೆ, ರಾಯರ ಸೂಚನೆಯೂ ಕೂಡ ಇದೆ ಒಂದು. ಅದಕ್ಕೆ ತಕ್ಕ ಹಾಗೆ ರಾಗ್ ರಾಮಚಂದ್ರ ಅಂತ ಹೆಸರನ್ನ ಇಟ್ಟಿದ್ದಾರೆ ಮಗುವಿಗೆ. ಈ ರಾಮಚಂದ್ರನಿಗೆ ಯಾವಾಗ ಹುಟ್ಟಿತು ಮಗು, ಆ ಮಗು ಹುಟ್ಟಿದ ಕೂಡಲೇ ಮೊದಲು ಬಾಯಿಗೇನು ಹಾಕಿದ್ರು? ದೇವರಿಗೆ ಅಭಿಷೇಕ ಮಾಡಿದ ಜೇನುತುಪ್ಪ, ಅದನ್ನ ಬಾಯಿಗೆ ಹಾಕಿದ್ರಂತೆ, ಉಣಿಸಿದ್ರಂತೆ. ಅಂಥ ಈ ರಾಮಚಂದ್ರ ಬೆಳಿಲಿಕ್ಕೆ ಪ್ರಾರಂಭನಾದ. ಅವನಿಗೆ ಸಕಾಲದಲ್ಲಿ ಉಪನಯನ ಆಯಿತು. ಹೀಗೆ ಮುಂದೆ ಅವನು ಆ ಬಿದರಹಳ್ಳಿ ಕ್ಷೇತ್ರದಲ್ಲೇ ಅವನಿಗೆ ಉಪನಯನ ಮಹೋತ್ಸವ ನಡೆದು ಮುಂದಕ್ಕೆ ತಾನು ಶಾಸ್ತ್ರಗಳ ಅಧ್ಯಯನವನ್ನು ಮಾಡಿದ. ಅಷ್ಟೊತ್ತಿಗೆ ಸತ್ಯಬೋಧ ತೀರ್ಥರ ಬಳಿ ದಂಪತಿಗಳು ತಮ್ಮ ಮಗುವನ್ನು ಆಶೀರ್ವಾದಕ್ಕೆ ಅಂತ ಕರ್ಕೊಂಡು ಬರ್ತಾರೆ. ಅಲ್ಲೇ ಶಾಸ್ತ್ರಾಭ್ಯಾಸ ಇನ್ನೂ ಉನ್ನತ ಮಟ್ಟದ ಅಭ್ಯಾಸ ಆಗಬೇಕು ಅಂತ ಬಿಡ್ತಾರೆ. ಸತ್ಯಬೋಧ ತೀರ್ಥ ಶ್ರೀಪಾದಂಗಳವರು ತಾವು ವಿಶೇಷವಾಗಿ ಶಾಸ್ತ್ರಾಭ್ಯಾಸವನ್ನು ರಾಮಚಂದ್ರಾಚಾರ್ಯರಿಗೆ ಮಾಡಿಸ್ತಾರೆ. ಜಾಸ್ತಿ ವರ್ಷ ಬೇಕಾಗಿಲ್ಲ, ಒಂದೆರಡು ಮೂರು ವರ್ಷದಲ್ಲಿ ಪ್ರೌಢ ಶಾಸ್ತ್ರಗಳ ಅಭ್ಯಾಸವನ್ನು ಅವರು ಮಾಡ್ತಾರೆ. ಬಹಳ ಆಶ್ಚರ್ಯ ಆಗತ್ತೆ. ಇವರು ನೋಡಿ ಅವ್ರಿಗೆ ಅನ್ನಿಸ್ತಂತೆ ಸತ್ಯಬೋಧ ತೀರ್ಥರಿಗೆ, ನನ್ನ ಪೂರ್ವಾಶ್ರಮದ ಮಗ ಸೇತುನಾರಾಯಣಾಚಾರ್ಯ ಏನಿದ್ದಾನೆ, ಇವನ ಮಗಳನ್ನು ಇವನಿಗೆ ಕೊಡಬೇಕು, ಅಂದರೆ ಅಳಿಯನನ್ನಾಗಿ ಮಾಡ್ಕೊಳ್ಬೇಕು ಅಂತ ಅವ್ರಿಗೆ ಅನ್ನಿಸ್ತಂತೆ. ತಮ್ಮ ಮಗನ ಅಳಿಯನನ್ನಾಗಿ ಮಾಡ್ಕೊಬೇಕು ಅಂತ. ಸರಿ ಆಯಿತು ಅಂತ ಅವರು ಒಂದು ಪ್ರಸ್ತಾವವನ್ನು ಇಟ್ಟರು, ಅನುಗ್ರಹವನ್ನು ಮಾಡಿದರು. ಅದಕ್ಕೆ ತಕ್ಕ ಹಾಗೆ ಸೇತುನಾರಾಯಣಾಚಾರ್ಯರ ಮಗಳು ಸುಕನ್ಯಾ ಅಂತ ಅವಳ ಹೆಸರು, ಅಂಥ ಕನ್ನಿಕೆ ರಾಮಚಂದ್ರಾಚಾರ್ಯರಿಗೆ ಸಿಗ್ತಾರೆ. ಅವರ ವಿವಾಹ ಆಗತ್ತೆ. ನಂತರ ವಿವಾಹ ಆದ ನಂತರ ಅವರಿಗೆ ಇಬ್ಬರು ಮಕ್ಕಳು ಜನಿಸ್ತಾರೆ. ಒಂದು ಗಂಡು ಮಗು, ಅದು ಹಿರಿಯ ಮಗು, ಅದಕ್ಕೆ ಸ್ವಾಮಿರಾಜ ಅಂತ ಹೆಸರು. ಕಿರಿಯ ಮಗಳಿಗೆ ಸೀತಾ ಅಂತ ಕರೀತಾರೆ. ಇಂಥ ಈ ರಾಮಚಂದ್ರಾಚಾರ್ಯರ ಮಕ್ಕಳೇ, ಅಂದರೆ ಸ್ವಾಮಿರಾಜಾಚಾರ್ಯರು ಅಂತ ಅವರ ಹೆಸರು, ಅವರೇ ಸತ್ಯಸಂಧ ವಿಜಯ ಕಾವ್ಯ ಬರೀತಾರೆ. ಅಂದರೆ ಆ ಸತ್ಯಸಂಧ ವಿಜಯ ಕಾವ್ಯವನ್ನು ಬರೆದವರು ಯಾರು? ಸ್ವಯಂ ಆ ರಾಮಚಂದ್ರಾಚಾರ್ಯರ ಮಕ್ಕಳೇ. ಈ ರಾಮಚಂದ್ರಾಚಾರ್ಯರು ಬೇರೆಯವರು ಯಾರೂ ಅಲ್ಲ, ಮುಂದೆ ನಮಗೆ ಆಗುವ ಸತ್ಯಸಂಧ ತೀರ್ಥರೇ ಈ ಶ್ರೀ ರಾಮಚಂದ್ರಾಚಾರ್ಯರು. ಇಂಥ ಶ್ರೀ ಸತ್ಯಸಂಧ ತೀರ್ಥರಿಗೆ ಸನ್ಯಾಸಾಶ್ರಮ ಕೊಡುವಂಥ ಸಂದರ್ಭ ಬಂತು. ಮನಸ್ಸಿಗೆ ಬಂತು ಗುರುಗಳಿಗೆ, ಇವರಿಗೆ ಸನ್ಯಾಸಾಶ್ರಮ ಕೊಡಬೇಕು ಅಂತ ಸತ್ಯಬೋಧ ತೀರ್ಥರಿಗೆ. ಸತ್ಯಬೋಧ ತೀರ್ಥರ ಹೆಸರು ಕೇಳಿದ್ರೆ ನಮಗವರ ವಿವರಣೆಯ ಅಗತ್ಯನೇ ಇಲ್ಲ. ಅಂಥ ದೊಡ್ಡ ಮಹಾನುಭಾವರು, ವಿಷವನ್ನು ಕೂಡ ಜೀರ್ಣಿಸಿಕೊಂಡವರು, ಮತ್ತೆ ಸೂರ್ಯನ ದರ್ಶನ ಮಾಡಿಸಿದವರು ರಾತ್ರಿ ಕಾಲದಲ್ಲಿ, ಅಂಥ ಮಹಾನುಭಾವರು. ಅಂಥ ಸತ್ಯಬೋಧ ತೀರ್ಥರಿಗೆ ಅನ್ನಿಸ್ತಂತೆ, ಇಂಥವರಿಗೆ ಕೊಡಬೇಕು ಆಶ್ರಮ, ಯೋಗ್ಯವಾದ ಈ ಪೀಠದಲ್ಲಿ ಇವರು ಬರಬೇಕು ಮುಂದಕ್ಕೆ ಅಂತ. ಆದರೆ ಅವರು ಎಂಥ ಜ್ಞಾನಿಗಳು ನೋಡಿ, ಅವರಿಗೆ ಮೊದಲೇ ಅನ್ನಿಸ್ತಂತೆ, ನಾನು ಇವರಿಗೆ ಸನ್ಯಾಸಾಶ್ರಮ ಕೊಡ್ತೀನಿ, ಆದರೆ ಇವರ ಆಯುಷ್ಯ ಬಹಳ ಕಡಿಮೆ ಇದೆ, ವಿಧಿ ಲಿಖಿತ ಹಾಗೆ, ಭಗವತ್ ಸಂಕಲ್ಪ ಹಾಗೆ ಕಡಿಮೆ ಆಯುಷ್ಯ ಇದೆ, ಅದಕ್ಕೆ ಇವರಿಗೆ ಆಯುರ್ದಾನ ಮಾಡಬೇಕು, ಕೊಟ್ಟರೆ ಜಾಸ್ತಿ ದಿವಸ ಇವ್ರು ಇರೋದಿಲ್ಲ ಅಂತ. ಮತ್ತು ಆಯುರ್ದಾನ ಮಾಡಬೇಕಲ್ಲ, ಆಯುಷ್ಯ ದಾನ ಮಾಡಿದರು. ಇದೊಂದು ದೊಡ್ಡ ಪ್ರಕ್ರಿಯೆ ನಮಗೆ. ನಮ್ಮ ದಾಸರುಗಳಲ್ಲಿ ನಾವು ಕೇಳೋದಿದೆ ಆಯುಷ್ಯ ಪ್ರಕ್ರಿಯೆ, ಆಯುಷ್ಯ ದಾನ ಮಾಡಿದರು ಅಂತ. ಹಾಗೆ ಇಲ್ಲಿ ಸನ್ಯಾಸಿಗಳಲ್ಲಿ ನಾವು ಕಾಣಬೇಕಾದ್ರೆ ಸತ್ಯಬೋಧ ತೀರ್ಥರು ಆಯುರ್ದಾನವನ್ನು ಮಾಡ್ತಾರೆ ಸತ್ಯಸಂಧ ತೀರ್ಥರಿಗೆ. ಆ ಆಯುರ್ದಾನವನ್ನು ಮಾಡುವಂಥ ಪದ್ಧತಿ ಕ್ರಮ ಹೇಗಿತ್ತು ಅಂದರೆ, ಅವ್ರು ಹೇಳೋದು, ಒಂದು ಹತ್ತು ಬಟ್ಲು, ಪ್ರತಿ ದಿವಸ ಒಂದೊಂದು ಬಟ್ಲಲ್ಲಿ ಅವರು ಪೂರ್ಣ ತುಪ್ಪವನ್ನು ತುಂಬಿಸಿದ್ರಂತೆ. ಬೆಳ್ಳಿಯ ಬಟ್ಟಲುಗಳು, ಅದರಲ್ಲಿ ಒಂದೊಂದು ಬಟ್ಟಲಿನಲ್ಲಿ ತುಪ್ಪ ತುಂಬಿಸಿ ಧನ್ವಂತರಿ ಮಂತ್ರದಿಂದ ಅಭಿಮಂತ್ರಣ ಮಾಡಿದ್ರಂತೆ. ಮಾಡಿ ಪ್ರತಿ ದಿವಸ ಸತ್ಯಸಂಧ ತೀರ್ಥರಿಗೆ ನೀವೊಂದು ಬಟ್ಲು ತುಪ್ಪ ಇದನ್ನು ನೀವು ಪ್ರಾಶನ ಮಾಡಬೇಕು ಅಂತ ಅವರು ಹಾಗೆ ಪ್ರತಿ ದಿವಸ ಕುಡಿತಾ ಇದ್ರಂತೆ. ಇದು ಒಂದು ರೀತಿ ವಿವರಣೆ ಮಾಡ್ತಾರೆ. ಕೆಲವರು ಒಂದೇ ದಿವಸದಲ್ಲೇ ಆ ಹತ್ತು ಬಟ್ಲು ಹಾಗೆ ತುಪ್ಪವನ್ನು ಇಟ್ಟು ಅಭಿಮಂತ್ರಣ ಮಾಡಿ ಕೊಟ್ಟರು ಅಂತ ಹಾಗೂ ಹೇಳೋದಿದೆ. ಅಂತೂ ಇರಲಿ, ಈ ಪ್ರತಿ ದಿವಸ ಒಂದೊಂದು ಬಟ್ಲಿನಲ್ಲಿ ತುಪ್ಪವನ್ನು ತುಂಬಿಸಿ ಅವರಿಗೆ ಧನ್ವಂತರಿ ಮಂತ್ರದಿಂದ ಅಭಿಮಂತ್ರಣೆ ಮಾಡಿ ಕೊಡ್ತಾ ಇದ್ರಂತೆ. ಅದನ್ನು ಸ್ವೀಕಾರ ಮಾಡಿದ್ರೆ, ಒಂದೊಂದು ಬಟ್ಲಲ್ಲಿ ಹಾಕಿದ ತುಪ್ಪ ಸ್ವೀಕಾರ ಮಾಡಿದರ ಫಲ ಏನು ಗೊತ್ತಾ? ಒಂದೊಂದು ವರ್ಷ ಆಯುಷ್ಯ ಅಭಿವೃದ್ಧಿ. ಹಾಗಾದರೆ ಹತ್ತು ಬಟ್ಟಲು ಅವರು ಪ್ರತಿ ದಿವಸ ತಾವು ಕುಡಿದ್ರು, ಯಾರು? ರಾಮಚಂದ್ರಾಚಾರ್ಯರು. ಇಷ್ಟೆಲ್ಲ ಸ್ವೀಕಾರ ಮಾಡಿದ ಮೇಲೆ ಹನ್ನೊಂದನೇ ದಿವಸ ಬಂತು. ಹನ್ನೊಂದನೇ ದಿವಸ ಆ ಬಟ್ಟಿನಲ್ಲಿ ತುಪ್ಪ ಇತ್ತು, ಅದು ಇನ್ನೇನು ಕುಡಿಬೇಕು, ಕೈ ಜಾರು ಹೋಯ್ತು. ಕೈ ಜಾರಿ ಕೆಳಗೆ ಬಿತ್ತು. ಬಿದ್ದಿದ್ದೇ ತಡ, ತಕ್ಷಣ ಅಯ್ಯೋ ಪ್ರಸಾದ, ಅಭಿಮಂತ್ರಣ ಮಾಡಿದ ಪ್ರಸಾದ ಗುರುಗಳು ಮಾಡಿದ್ದು, ನಾವು ತಗೊಳ್ಬೇಕು ಅಂತ ಆ ಬಟ್ಲನ್ನ ಸ್ವೀಕಾರ ಮಾಡ್ತಾರೆ. ನೋಡ್ತಾರೆ, ಅದು ಅರ್ಧ, ಸೊ ಇನ್ನು ಅರ್ಧ ಅದು ಹೊರಟೋಗಿತ್ತು ಕೆಳಗಡೆ. ಇನ್ನು ಅರ್ಧ ತುಪ್ಪ ಇರುವಂಥ ಆ ಬಟ್ಲಿನಿಂದ ತಾವು ತುಪ್ಪವನ್ನು ಸ್ವೀಕಾರ ಮಾಡಿದ್ರು. ಅದಕ್ಕೆ ಏನಂದರೆ ತೀರ್ಮಾನ ಆಯ್ತಂತೆ, ಸತ್ಯಬೋಧ ತೀರ್ಥರು ತೀರ್ಮಾನ ಕೊಟ್ಟಿದ್ದು, ಇನ್ನು ಹತ್ತು ವರ್ಷಗಳಾಗಿ ಸ್ವಲ್ಪ ತಿಂಗಳ ಕಾಲ ಇವರ ಆಯುಷ್ಯ ಅಷ್ಟೇ, ಇನ್ನು ಆಮೇಲೆ ನಂತರ ಇವರು ಇರೋದಿಲ್ಲ, ಅವರು ತಾವು ವೃಂದಾವನಸ್ಥರಾಗಿ ಇರ್ತಾರೆ ಅಂತ. ಹಾಗಾದರೆ ಆಯುರ್ದಾನ ಮಾಡಿದ ಗುರುಗಳು ಎಂಥ ಮಹಾನುಭಾವರು, ಇವರು ಎಂಥವರು, ಮುಂದೆ ಸತ್ಯಸಂಧ ತೀರ್ಥರ ಕಾರ್ಯವೈಖರಿಯನ್ನು ಮುಂದೆ ವರ್ಣಿಸ್ತಾರೆ. ಅಂತೂ ಶ್ರೀ ಸತ್ಯಸಂಧ ತೀರ್ಥರು ಅಂತ ಮುಂದೆ ಅವರೊಂದು ಶುಭ ಮುಹೂರ್ತದಲ್ಲಿ ರಾಮಚಂದ್ರಾಚಾರ್ಯರಿಗೆ ತಾವು ಪ್ರಣವ ಉಪದೇಶ ಮಾಡಿ ಅವರಿಗೆ ವೇದವ್ಯಾಸ ಸಂಪುಟವನ್ನಿಟ್ಟು ತಾವು ಕ್ಷೀರದಿಂದ ಅಭಿಷೇಕವನ್ನು ಮಾಡ್ತಾರೆ, ನಾಮಕರಣ ಮಾಡ್ತಾರೆ. ಶ್ರೀ ಸತ್ಯಸಂಧೇತಿ ಚಕಾರ ನಾಮ ಸತ್ಯ ಪ್ರತಿಜ್ಞೋ ಭವಿತಾ ಭುವೀತಿ. ಭೂಮಿ ಮೇಲೆ ನೀವು ಮಾಡುವ ಪ್ರತಿಯೊಂದು ಪ್ರತಿಜ್ಞೆ ಅದು ಸತ್ಯ ಆಗತ್ತೆ. ಸತ್ಯ ಸಂಧರು, ಸಂಧಾನ ಅಂದರೆ ಪ್ರತಿಜ್ಞೆ ಅಂತ, ಸತ್ಯ. ಅವರು ಪ್ರತಿಜ್ಞೆ ಮಾಡಿದ್ರ ಇದಾಗಬೇಕು ಅಂತ, ಅದು ನಡೆಯೇ ನಡೆಯಬೇಕು ಅಂತ. ಇಷ್ಟು ಇಷ್ಟಾಗಿ ಸಂಸ್ಥಾನದ ಇತರ ಕಾರ್ಯಕಲಾಪದ ಪರಿಚಯವನ್ನೆಲ್ಲ ಕೊಡ್ತಾರೆ. ನಂತರ ಸತ್ಯಬೋಧ ತೀರ್ಥರು ತಾವು ಒಂದು ಶುಭ ಮುಹೂರ್ತದಲ್ಲಿ ತಾವು ವೃಂದಾವನ ಪ್ರವೇಶವನ್ನ ಮಾಡ್ತಾರೆ. ಈಚೆ ಸತ್ಯಸಂಧ ತೀರ್ಥರು ತಾವು ಕೃಷ್ಣ ನದಿಗೆ ಸ್ನಾನ ಮಾಡಬೇಕು ಅಂತ ಈ ಕಡೆ ಮುಂದಕ್ಕೆ ದಿಗ್ವಿಜಯವನ್ನು ಮಾಡ್ತಾ ತಾವು ಪ್ರಯಾಣ ಮಾಡ್ತಾ ಬಂದರು. ಆಗ ಅವರು ಅನೇಕ ಜನರಿಗೆ ಪೋಷಣೆಯನ್ನು ಮಾಡ್ತಾ ಬಂದರು ಸತ್ಯಸಂಧ ತೀರ್ಥರು. ಅಲ್ಲಲ್ಲಿ ಹೋಗಿ ಹೋಗಿ ಅನೇಕ ಜನರ ಉದ್ಧಾರ, ಮುದ್ರಾಧಾರಣೆ, ದೀಕ್ಷೆ ಅದು ಇದು ಕೊಟ್ಟು ಸುಮಾರು ಜನರ ಉದ್ಧಾರಕ್ಕೆ ಕಾರಣ ಆದರು. ಸತ್ಯಸಂಧ ತೀರ್ಥರು ಈಗ ಗಲಗಲಿ ಕ್ಷೇತ್ರಕ್ಕೆ ಬಂದಿದ್ದಾರೆ. ಅದು ಬಹಳ ನರಸಿಂಹದೇವರ ಸನ್ನಿಧಾನದ ಪವಿತ್ರ ಕ್ಷೇತ್ರ. ಅಲ್ಲಿ ಬಂದು ಕೃಷ್ಣ ಸ್ನಾನ ಮಾಡಿದ್ದಾರೆ. ಮಾಡಾದ ಮೇಲೆ ಆಶ್ಚರ್ಯ ನೋಡಿ, ಆವಾಗ ಪುಷ್ಯಮಾಸ ಬಂದಿತ್ತು. ಪುಷ್ಯಮಾಸ ಆಗ ಯಾಕೋ ಮಳೆಗಾಲ ಇಲ್ಲ, ಪುಷ್ಯಮಾಸ ಆಗಿದೆ, ಮಳೆಗಾಲ ಇಲ್ಲ, ಯಾಕೋ ಎಲ್ಲ ಮುಗಿದೋಗ್ಬಿಟ್ಟಿದೆ, ಇನ್ನೇನು ಮಳೆ ಅನ್ನೋ ಸೂಚನೆ ಇಲ್ಲವೇ ಇಲ್ಲ. ಆದರೆ ಸ್ವಾಮಿಗಳು ಅಂದರೆ ಶ್ರೀ ಸತ್ಯಸಂಧ ತೀರ್ಥರು ಕೃಷ್ಣಾ ನದಿ ತೀರಕ್ಕೆ ಬಂದಾಗ, ಕೃಷ್ಣಾ ನದಿ ನೋಡ್ಬೇಕು ನೀವು, ತುಂಬಿ ಹರಿತಾ ಇತ್ತಂತೆ ಇವರು ಬಂದಾಗ. ಅಂದರೆ ಸ್ವತಃ ತಾನೇ ನದಿ ಹರ್ಕೊಂಡು ಬಂದಿದ್ದಾಳೆ. ಯಾಕೆ? ಇಂಥ ಮಹನೀಯರು ಬಂದಿದ್ದಾರೆ, ಮಹನೀಯರು ನಮ್ಮಲ್ಲಿ ಮುಳುಗಿದ್ರೆ ನಮ್ಮ ಪಾಪಗಳು ಹೋಗ್ತಾವೆ ಅಂತ. ಈಗ ನಾವೆಲ್ಲ ನದಿಗೆ ಹೋಗಿ ಪಾಪಗಳನ್ನು ಬಿಟ್ಟು ಬರ್ತೀವಿ, ಆ ಪಾಪಗಳು ಎಲ್ಲಿ ಹೋಗ್ಬೇಕು? ಇಂತಿಂಥ ಮಹಾನುಭಾವರು ಹೋದಾಗ ಆ ನದಿಗಳ ಪಾಪವನ್ನು ಕಳೆಯುವಂಥ ಶಕ್ತಿ ಅವರಲ್ಲಿರುತ್ತೆ. ಯಾಕೆ? ದಿವ್ಯವಾದ ಪವಿತ್ರ ಭಗವಂತನ ಸನ್ನಿಧಾನ ಸದಾ ಯತಿಗಳಲ್ಲಿರುತ್ತೆ, ಅದಕ್ಕೋಸ್ಕರ ಕಾಯ್ತಾ ಇರ್ತಾರಂತೆ. ಅಂತೂ ಅಕಾಲದಲ್ಲಿ ನದಿಯಲ್ಲಿ ಹೇಗೆ ಬರ್ಲಿಕ್ಕೆ ಸಾಧ್ಯ? ನದಿಯಲ್ಲಿ ಪ್ರವಾಹ ಈ ಥರ ಅಭಿವೃದ್ಧಿ ಹೇಗೆ ಕಾಣ್ಲಿಕ್ಕೆ ಸಾಧ್ಯ? ಬಹಳ ಆಶ್ಚರ್ಯ ಆಯಿತು. ಗುರುಗಳಿಗೆ ನಮಸ್ಕಾರ ಮಾಡಿದರು. ಮತ್ತೆ ಮುಂದಕ್ಕೆ ಅವರು ಪ್ರಯಾಣ ಮಾಡ್ತಾ ಬರ್ತಾರೆ. ಮುಂದಿನ ಕ್ಷೇತ್ರ ಅವರು ಶೂರ್ಪಾಲಯ ಅಂತ ಕ್ಷೇತ್ರ, ನರಸಿಂಹದೇವರ ಕ್ಷೇತ್ರ, ಅದಕ್ಕೆ ಬರ್ತಾರೆ. ಅದು ಸಾಮಾನ್ಯ ಕ್ಷೇತ್ರ ಅಲ್ಲ.
ಆ ಶೂರ್ಪಾಲೆಯ ಕ್ಷೇತ್ರಕ್ಕೆ ಬಂದಾಗ ಅದರ ಬಗ್ಗೆ ಒಂದು ವಿವರಣೆ ಮಾಡ್ತಾರೆ. ಅಲ್ಲಿ ಹನ್ನೆರಡು ವರ್ಷಗಳ ಕಾಲ ಜ್ಞಾನಸತ್ರ ನಡೆದಿತ್ತಂತೆ. ಹನ್ನೆರಡು ವರ್ಷಗಳ ಕಾಲ. ಅದು ಯಾರು ನಡೆಸಿದ್ದು? ಶ್ರೀ ವಿದ್ಯಾಧೀಶ ತೀರ್ಥರು ನಡೆಸಿದ್ದು. ಹನ್ನೆರಡು ವರ್ಷಗಳ ಕಾಲ ಜ್ಞಾನಸತ್ರ. ಕೊನೆಯಲ್ಲಿ ಆ ಜ್ಞಾನಸತ್ರ ನಡೆಸಿದ ಮೇಲೆ ಒಂದು ಲಕ್ಷ ಬ್ರಾಹ್ಮಣರಿಗೆ ಒಂದೇ ದಿವಸ ಭೋಜನವನ್ನು ಹಾಕ್ಸಿದ್ರಂತೆ. ಅಂಥ ಪವಿತ್ರ ಕ್ಷೇತ್ರ. ಅಲ್ಲಿ ಅವರು ಸತ್ಯಸಂಧ ತೀರ್ಥರು ತಮ್ಮ ಗುರುಗಳ ಸತ್ಯಬೋಧ ತೀರ್ಥರ ಆರಾಧನಾ ಮಹೋತ್ಸವವನ್ನು ನಡೆಸ್ತಾರೆ. ಬಹಳ ವೈಭವದಿಂದ ಅವರು ನಡೆಸ್ತಾರೆ. ಮುಂದೆ ಕೊಲ್ಹಾಪುರ ಕ್ಷೇತ್ರಕ್ಕೆ ಆಗಮಿಸ್ತಾರೆ. ಈ ಕೊಲ್ಹಾಪುರ ಕ್ಷೇತ್ರಕ್ಕೆ ಬಂದಾದ ಮೇಲೆ ಮುಂದಕ್ಕೆ ಅವರು ತಾವು ಭಾಷ್ಯವನ್ನ ಒಮ್ಮೆ ಪಾಠ ಮಾಡ್ತಾ ಇದ್ರಂತೆ. ಆ ಭಾಷ್ಯವನ್ನ ಪಾಠ ಮಾಡುವಂಥ ಸಂದರ್ಭದಲ್ಲಿ ಅದು ಯಾವ ಭಾಷ್ಯ? ಛಾಂದೋಗ್ಯೋಪನಿಷತ್ ಭಾಷ್ಯವನ್ನ ಪಾಠ ಮಾಡ್ತಾ ಇದ್ರಂತೆ. ಪ್ರತಿ ದಿವಸ ಒಂದು ನಾಯಿ ಬಂದು ಕೂತಿರೋದಂತೆ. ನಾವು ಈ ಥರ ಸಾಮಾನ್ಯ ಕೇಳ್ತಾ ಇರ್ತೀವಿ, ಯಾರು ಮಹಾತ್ಮರು ಪ್ರವಚನ ಮಾಡಬೇಕಾದ್ರೆ ಒಬ್ಬೊಬ್ಬರು ಒಂದೊಂದು ರೂಪದಲ್ಲಿ ಬಂದಿರ್ತಾರೆ. ಅದು ಯಾರು ಏನು ಎತ್ತ ನಮಗೆ ಅಂದಾಜು ಆಗೋದಿಲ್ಲ ಶಿಷ್ಯರಿಗೆ. ಇವರು ಹಾಗೆ ಛಾಂದೋಗ್ಯೋಪನಿಷತ್ತು ಪಾಠವನ್ನು ಮಾಡ್ತಾ ಇರಬೇಕಾದ್ರೆ ಆ ಕಡೆಯಿಂದ ಒಂದು ನಾಯಿ ಬಂದು ತಾನು ಶ್ರವಣ ಮಾಡ್ತಾ ಇತ್ತಂತೆ. ಏನೋ ನಿಮಗೆ ಇದರ ಮಹಿಮೆಯನ್ನ ವರ್ಣಿಸೋದು ಬಹಳ ಕಷ್ಟ. ಹೀಗೆ ಅವರ ಚರಿತ್ರೆಯಲ್ಲಿ ನಾವು ಕೇಳ್ತೀವಿ. ಆಗ ಅವ್ರು ಹೇಳಿದ್ದು ಉಂಟಂತೆ, ಏನಂದ್ರೆ ಸತ್ಯಬೋಧ ತೀರ್ಥರು ಹಿಂದಕ್ಕೆ ಅವರು ಪ್ರವಚನ ಮಾಡಬೇಕಾದ್ರೆ ನಮ್ಮ ಗುರುಗಳು ಕೋನೇರಿ ಆಚಾರ್ಯರು ತಾವು ಕೋತಿಯ ರೂಪದಲ್ಲಿ ಬಂದಿದ್ರು. ಅಂಥ ಕೋತಿಯ ರೂಪದಲ್ಲಿ ಬಂದ ಕೋನೇರಿ ಆಚಾರ್ಯನ ಉದ್ಧಾರ ಮಾಡಿದ್ರು ನಮ್ಮ ಗುರುಗಳು ಅಂತ. ಅಂದ್ರೆ ಆ ರೀತಿ ಇವರು ಒಬ್ರು ಯಾರೋ ಮಹಾನುಭಾವರು ಅಂತ ಆ ರೀತಿ ಒಂದು ಮಾತನ್ನು ಕೂಡ ಹೇಳಿದ್ದನ್ನ ಸ್ಮರಿಸ್ಕೊಳ್ತಾರೆ. ಅಂತೂ ನಮ್ಮ ಮಹನೀಯರಲ್ಲಿ ಇದೇನು ಅಸಾಧ್ಯವಾದ ಮಾತೇನಲ್ಲ, ಈ ಥರ ಸಾಧ್ಯವಾದ ಅನೇಕ ಘಟನೆಗಳನ್ನು ನಾವು ಅಲ್ಲಲ್ಲಿ ಕೇಳ್ತಾ ಇರ್ತೀವಿ. ಮುಂದಕ್ಕೆ ಅನೇಕ ಶಾಸ್ತ್ರಿಗಳ ಜೊತೆಗೆ ವಾದ ವಿವಾದವನ್ನು ಕೂಡ ನಾವು ಅವರ ಘಟನೆಯಲ್ಲಿ ನೋಡ್ಬೋದು. ಆ ವಾದ ವಿವಾದ ಬಹಳ ಚೆನ್ನಾಗೂ ಕೂಡ ವರ್ಣಿಸಿದ್ದಾರೆ ಅವರ ಚರಿತ್ರೆಯಲ್ಲಿ. ಹೀಗೆ ಅವರು ಸತ್ಯಸಂಧ ತೀರ್ಥರು ತಾವು ಸಂಚಾರ ಮಾಡ್ತಾ ಮುಂದೆ ಈ ಒಮ್ಮೆ ಸತ್ಯವ್ರತ ತೀರ್ಥರ ಸ್ಥಳಕ್ಕೆ ಬರ್ತಾರೆ. ಸತ್ಯವ್ರತ ತೀರ್ಥರು ಮಹಾನುಭಾವರು. ನಮಗೆ ಸತ್ಯವ್ರತ ತೀರ್ಥರು, ಈ ಸತ್ಯಸಂಧ ತೀರ್ಥರು ಮತ್ತು ಸತ್ಯಬೋಧ ತೀರ್ಥರು ಇವರ ಪರಿಚಯ ಇಲ್ಲವೇ ಇಲ್ಲ. ಆ ರೀತಿ ಅಂಥ ದೊಡ್ಡ ಮಹಾನುಭಾವರು ಅವರು ಸತ್ಯವ್ರತ ತೀರ್ಥರ ವೃಂದಾವನದ ಹತ್ರ ಬಂದು ಬಂದರು. ಸತ್ಯಸಂಧ ತೀರ್ಥರು ಬಂದಾಗ ಅವರ ವೃಂದಾವನಕ್ಕೆ ಅವರು ನಮಸ್ಕಾರವನ್ನ ಮಾಡ್ತಾರೆ. ಪೂ ಅಲ್ಲಿ ಸಹಜವಾಗಿ ಅವರ ಸಂಸ್ಥಾನ ಪ್ರತಿಮೆಗಳೇನಿದೆ ಅದಕ್ಕೆಲ್ಲ ಪೂಜೆ ಸಲ್ಲಿಸಿದ್ರು. ಅದಾದ ಮೇಲೆ ಆಶ್ಚರ್ಯ ಅನ್ನುವಂತೆ ಇವರೆಲ್ಲ ಸುಧಾದಿ ಗ್ರಂಥಗಳನ್ನು ಪ್ರವಚನ ಪಾಠ ಇತ್ಯಾದಿಗಳನ್ನು ಮಾಡ್ತಾ ಇದ್ರಂತೆ. ಮಾಡಬೇಕಾದ್ರೆ ವೃಂದಾವನನೇ ಅಲ್ಲಾಡ್ತು ಆಚೆ ಈಚೆ ಅಂತ. ಎಂಥ ಮಹಾನುಭಾವರಿರ್ಬೋದು ಸತ್ಯಸಂಧ ತೀರ್ಥರು. ಹಾಗೆ ಅಲ್ಲಿ ಒಳಗಡೆ ಇರೋ ಸತ್ಯ ವ್ರತ ತೀರ್ಥರು ಇನ್ನೆಂಥ ಮಹಾನುಭಾವರು. ಅವರು ಇನ್ನೂ ಅಲ್ಲಿ ಸನ್ನಿಹಿತರಾಗಿದ್ದು ಅನುಗ್ರಹ ಮಾಡ್ತಾ ಇದ್ದಾರೆ ಭಕ್ತರಿಗೆ. ಆಚೆ ಈಚೆ ವೃಂದಾವನ ದೂಕ್ತಾ ಇದೆಯಂತೆ. ಯಾಕೆ? ಇವರ ಭಾಷ್ಯ ಪ್ರವಚನ ಅದು ಇದು ಎಲ್ಲ ಆಲಿಸಿ ಅವರಿಗೆ ಸಂತೋಷ ಆಗಿದೆ. ಆ ಸಂತೋಷದಿಂದ ಆಚೆ ಈಚೆ ಅದನ್ನ ಭ್ರಮಣ ಆಗ್ತಾ ಇದೆ, ಆಚೆ ಈಚೆ ಚಲಿಸ್ತಾ ಇದೆ ಆ ವೃಂದಾವನ. ಇದನ್ನ ಗಮನಿಸಿದ ಶಿಷ್ಯರಿಗೆ ಆಶ್ಚರ್ಯ. ಆಗ ಆ ಸಂದರ್ಭದಲ್ಲಿ ಇದೆಲ್ಲ ಪ್ರಚಾರಕ್ಕೆ ಬಂದಾಗ ಈ ಥರ ನಡೀತಾ ಇದೆ ಅಂತ ತಕ್ಷಣ ಓಡಿ ಬಂದ್ರಂತೆ ಎಲ್ಲರೂ. ಆ ಆ ಕಾಲದಲ್ಲಿ ಅವರೆಲ್ಲ ನೋಡಿದ್ರಂತೆ ಆ ವೃಂದಾವನ ಆಚೆ ಈಚೆ ಚಲನೆ ಆಗ್ತಾ ಇರೋದು, ಇದು ಹೇಗೆ ಸಾಧ್ಯ, ಅದು ಸಾಮಾನ್ಯ ಅಲ್ಲ, ಅಷ್ಟಕೋಣಾಕೃತಿಯಲ್ಲಿ ಇರುವಂಥ ಅದ್ಭುತ ವೃಂದಾವನ ಅಂತೆ. ಅಂಥ ವೃಂದಾವನ ಆಚೆ ಈಚೆ ಅದು ಆಗ್ತಾ ಇರೋದನ್ನು ಕೂಡ ಅಂದಿನ ಕಾಲದಲ್ಲಿ ಗಮನಿಸಿದ್ರು. ಇನ್ನು ಇದೇ ಥರ ಸತ್ಯಸಂಧ ತೀರ್ಥರು ತಾವು ಅನೇಕ ಕೃತಿಗಳನ್ನು ರಚನೆ ಮಾಡಿದಿದೆ. ಅವರು ನಮ್ಮ ವಿಷ್ಣು ಸಹಸ್ರನಾಮಕ್ಕೆ ವ್ಯಾಖ್ಯಾನ ಬರೆದಿದ್ದಾರೆ ಸತ್ಯಸಂಧ ತೀರ್ಥರು. ಅದ್ಭುತವಾದ ವ್ಯಾಖ್ಯಾನ ಸರಸ್ವತಿ ಸೂಕ್ತಕ್ಕೆ, ಘರ್ಮ ಸೂಕ್ತಕ್ಕೆ, ಪುರುಷ ಸೂಕ್ತಕ್ಕೆ, ಹೀಗೆ ಹತ್ತು ಹಲವು ವ್ಯಾಖ್ಯಾನ ಕೃತಿಗಳನ್ನು ಕೂಡ ಮಾಡಿದ ಮಹಾನುಭಾವರು ನಮ್ಮ ಶ್ರೀ ಸತ್ಯಸಂಧ ತೀರ್ಥರು. ಇಷ್ಟೊತ್ತಿಗೆ ಇನ್ನೂ ಹಲವು ಮಹಿಮೆಗಳಿದೆ. ನಮಗೆ ಶ್ರೀ ಸತ್ಯಸಂಧ ತೀರ್ಥರ ಬಗ್ಗೆ ನಾವು ಕೇಳಬೇಕು ಅಂದರೆ ತುಂಬ ಹೊತ್ತು ಬೇಕು ನಮಗೆ, ಅಷ್ಟು ಮಹಿಮೆಗಳನ್ನು ಹೊಂದಿದ್ದಾರೆ. ನಮ್ಮ ಪ್ರತಿಯೊಬ್ಬ ಮಹನೀಯರು ಅಷ್ಟೇ, ಪ್ರತಿ ಮಠದ ಪರಂಪರೆಯಲ್ಲಿ ಬರೋರು ತುಂಬ ಮಹಿಮೆಗಳನ್ನು ತೋರಿಸಿದ್ದಾರೆ. ಯಾಕೆ ತೋರಿಸ್ತಾರೆ ಅಂದರೆ ಜನರಿಗೆ ಈಗಲಾರು ಬುದ್ಧಿ ಬರಲಿ, ದೇವರ ಕಡೆ ಬನ್ನಿ, ಧಾರ್ಮಿಕದ ಕಡೆ ಬನ್ನಿ. ಆ ಲೌಕಿಕ ಪಾಪ ಅವ್ರಿಗೇನು, ಅವರು ತಮ್ಮ ಧ್ಯಾನದಲ್ಲಿ ಮುಳುಗಿ ಅವರು ಇರಬಹುದು. ಜನರ ಉದ್ಧಾರಕ್ಕೋಸ್ಕರ ಹೀಗೆ ಹಲವು ಮಹಿಮೆಗಳನ್ನು ಪ್ರಕಟಪಡಿಸಿದ್ರು, ಜನರಿಗೆ ಒಂದು ಶ್ರದ್ಧಾ ಭಾವನೆ ಬರಲಿ ಅಂತ. ಅಂಥ ಸತ್ಯಸಂಧ ತೀರ್ಥರು ಒಂದು ಸಲ ಗಯಾಕ್ಷೇತ್ರಕ್ಕೆ ಅಂತ ಹೋಗಿದ್ದಾರೆ. ಅಲ್ಲಿ ದೇವರಿಗೆ, ರಾಮದೇವರಿಗೆ ಪೂಜೆಯನ್ನ ಮಾಡಬೇಕು. ಪೂಜೆಯನ್ನು ಮಾಡಬೇಕಾದ್ರೆ ಇವರು ದೇವರಲ್ಲಿ ಮುಳುಗ್ಬಿಟ್ಟಿದ್ದಾರೆ. ಆಶ್ಚರ್ಯ ನೋಡಿ, ರಾಮನಲ್ಲಿ ಮುಳುಗ್ಬಿಟ್ಟಿದ್ದಾರೆ. ಹೂವನ್ನೆಲ್ಲ ರಾಮನಿಗೆ ಅರ್ಪಣೆಯನ್ನ ಮಾಡಿದರಂತೆ. ಆದರೆ ಸೀತೆಗೆ ಹೂವು ದೊರಕಲೇ ಇಲ್ಲ. ಏನ್ ಮಾಡ್ಬೇಕೀಗ? ರಾಮನನ್ನು ನೋಡ್ತಾ ನೋಡ್ತಾ ಅವನ ಸೌಂದರ್ಯದಲ್ಲಿ ಮುಳುಗಿ ಎಲ್ಲ ಹೂವನ್ನು ಅರ್ಪಣೆ ಮಾಡಿಬಿಟ್ಟಿದ್ದಾರೆ. ಹಾಗೆ ಅರ್ಪಣೆ ಮಾಡ್ತಾ ಮುಳುಗಿ. ಹಾಗಾದ್ರೆ ಸೀತೆಗೆ ಆಗ ನೋಡಿ ಎಷ್ಟು ಆಶ್ಚರ್ಯ ನಡೀತು ಘಟನೆ. ರಾಮದೇವರ ಮೇಲೆ ಹಾಕಿದ ಹೂವುಗಳೆಲ್ಲ, ಪುಷ್ಪಗಳೆಲ್ಲ ಸೀತಾದೇವಿಯ ಮೇಲೆ ಬಿತ್ತಂತೆ. ಇಂಥ ಮಹಾನುಭಾವರು ಅಂದರೆ ಲೆಕ್ಕ ಹಾಕೊಡಿ, ಎಂಥ ಅನುಗ್ರಹ. ಇನ್ನು ಜೊತೆಗೆ ಜಗನ್ನಾಥ, ಪುರಿ ಜಗನ್ನಾಥ ಕ್ಷೇತ್ರಕ್ಕೆ ಬಂದರು. ಪುರಿ ಜಗನ್ನಾಥ ಕ್ಷೇತ್ರಕ್ಕೆ ಬಂದಾಗ ಬಿಡಲಿಲ್ಲ. ನಮಗೆಲ್ಲ ಮಹನೀಯರ ಬಗ್ಗೆ ನಾವು ಕೇಳ್ತೀವಿ, ದೊಡ್ಡ ದೊಡ್ಡ ಕ್ಷೇತ್ರಕ್ಕೆ ಹೋದಾಗ ದೇವರು ಪರೀಕ್ಷೆ ಮಾಡೋ ಥರ. ಆದರೆ ದೇವರು ತನ್ನ ಭಕ್ತರ ಮೇಲೆ ಎಷ್ಟು ಪ್ರೀತಿ ಇಟ್ಟಿದ್ದಾನೆ ಅನ್ನೋದನ್ನು ತೋರಿಸ್ಕೊಡ್ತಾನೆ. ಪುರಿ ಜಗನ್ನಾಥ ಕ್ಷೇತ್ರಕ್ಕೆ ಹೋದರೆ ಬಿಡಲಿಲ್ಲ. ಶ್ರೀಗಳವರು ಒಮ್ಮೆ ಪೂರ್ತಿ ಪ್ರದಕ್ಷಿಣೆ ನಮಸ್ಕಾರ ಹಾಕಿದ್ರಂತೆ. ತಾನ್ ತಾನಾಗೆ ಬೀಗ ಆಗಿದ್ದೆಲ್ಲ ಅದು ಬಿದ್ದೋಯ್ತಂತೆ. ತಾನೇ ದ್ವಾರ ಅದು ಓಪನ್ ಆಯಿತು. ತಕ್ಷಣ ಅವರು ಬಂದು ಕ್ಷಮಿಸಿ ಅಂತ ಕೇಳಿ ನಮಸ್ಕಾರ ಮಾಡಿ, ನೀವು ದಯವಿಟ್ಟು ಒಳಗೆ ಬನ್ನಿ ಅಂತ ಅವರು ಕರ್ಕೊಂಡು ಹೋಗಿ ಅಲ್ಲಿ ಅಲ್ಲಿ ಗೌರವ ಆದರಗಳನ್ನು ತೋರಿಸಿದ್ರು ಅಂತ ಇದನ್ನು ಕೂಡ ಕೇಳ್ತೀವಿ. ಇಷ್ಟೇ ಅಲ್ಲದೆ ಇನ್ನೊಂದು ಸಂದರ್ಭದಲ್ಲಿ ಕೊಲ್ಹಾಪುರ ಕ್ಷೇತ್ರದಲ್ಲಿ ಲಕ್ಷ್ಮೀ ದರ್ಶನ ಆಗಬೇಕಾಗಿತ್ತು. ಒಬ್ಬ ಭಕ್ತನಿಗೆ ಏನಾಗೋಯ್ತು ಅಂದರೆ ಕಣ್ಣು ಕಾಣಿಸ್ತಾ ಇಲ್ಲ, ಒಂಥರ ಮಂಜು ಮಂಜಾಗಿ, ನನಗೆ ಇನ್ನಾಯ್ತು, ಇನ್ನು ಕೊಲ್ಹಾಪುರ ಲಕ್ಷ್ಮಿಯ ದರ್ಶನ ನನ್ನ ಕೈಲಿ ಸಾಧ್ಯ ಇಲ್ಲ ಅಂತ ಅಂದ್ಕೊಂಡು ತಾನು ಸತ್ಯಸಂಧ ತೀರ್ಥರ ಬಳಿ ತನ್ನ ಕಷ್ಟವನ್ನು ನಿವೇದನೆ ಮಾಡಿಕೊಂಡಂತೆ, ನನ್ನ ಈ ಅಂಧತನ ದಯವಿಟ್ಟು ನೀವು ಪರಿಹಾರ ಮಾಡಬೇಕು ಅಂತ. ಅಷ್ಟೊತ್ತಿಗೆ ನೋಡಿ ಅವರು ಆಯಿತು ಅನುಗ್ರಹ ಆಗಲಿ ಅಂತ ಹೇಳಿ ಸುಮ್ಮನೆ ಕಳಿಸ್ಬಿಟ್ರಂತೆ. ಈ ಭಕ್ತನಿಗೆ ರಾತ್ರಿ ಕಾಲದಲ್ಲಿ ಸ್ವಪ್ನ ಬಿತ್ತಂತೆ, ನೋಡು ನಾವೆಲ್ಲ ಭಗವಂತನ ಸೇವೆ ಮಾಡೋರು, ನೀನೇನು ಮಾಡಬೇಡ, ಸತ್ಯಸಂಧ ತೀರ್ಥರ ಬಳಿನೇ ಹೋಗು, ಅವರು ಕೊಟ್ಟ ತೀರ್ಥವನ್ನ ಸೇವೆ ಮಾಡು, ನಿಂಗೆ ಒಳ್ಳೇದಾಗತ್ತೆ ಅಂತ. ಸರಿ, ಸೂಚನೆ ಆದಂತೆ ತಕ್ಷಣ ಬಂದ. ಬಂದ ಕೂಡಲೇ ಸ್ವಾಮಿಗಳ ಬಳಿ ತೀರ್ಥವನ್ನ ಸ್ವೀಕಾರ ಮಾಡ್ದ. ಏನಾಯ್ತೋ ನೋಡಿ, ಅವನ ಕಣ್ಣು ಚೆನ್ನಾಗಿ ಫಳಫಳ ಅವನಿಗೆಲ್ಲ ಕಾಣಿಸ್ಲಿಕ್ಕೆ ಪ್ರಾರಂಭ ಆಯಿತು. ಇಂಥ ಅದ್ಭುತವಾದ ಅನುಗ್ರಹವನ್ನು ಮಾಡೋರು ಪರಮ ಪೂಜ್ಯ ಶ್ರೀ ಸತ್ಯಸಂಧ ತೀರ್ಥರು. ಅಮಾನುಷವಾದ ಮಹಿಮೆಗಳನ್ನು ಹೀಗೆ ನಮಗೆ ಸತ್ಯಸಂಧ ತೀರ್ಥರ ಬಗ್ಗೆ ವಿಶೇಷವಾದ ಮಹಿಮೆಗಳನ್ನು ಕೇಳ್ತಾ ಹೋಗ್ತೀವಿ. ಇಂಥ ಇವರು ಪುಣ್ಯವಾದ ಮಹಿಷಿ ಕ್ಷೇತ್ರದಲ್ಲಿ ಕೊನೆಗೆ ತಾವು ಇರ್ತಾರೆ. ಅದು ಕೂಡ ಅಲ್ಲೂ ಘಟನೆ ಏನಂದರೆ, ತಾವು ತಮಗೆ ಗೊತ್ತಾಯಿತು, ಯಾಕೆಂದರೆ ಗುರುಗಳು ಸೂಚನೆ ಮಾಡಿದಂತೆ ಹತ್ತು ವರ್ಷಗಳು ಕಳೀತು. ಹತ್ತು ವರ್ಷಗಳಾದ್ಮೇಲೆ ಕೆಲವೇ ತಿಂಗಳುಗಳು, ಇನ್ನೇನು ಅವ್ರಿಗೆ ಗೊತ್ತಾಯಿತು, ನಾವು ಇನ್ನು ಮುಂದೆ ಈ ಭೂಲೋಕವನ್ನು ತ್ಯಜಿಸಿ ನಾವು ಹೋಗಬೇಕು ಅಂತ. ವಾಸ್ತವಿಕವಾಗಿ ನಮ್ಮ ಗುರುಗಳು ಯಾರ್ಯಾರು ಇರ್ತಾರೆ ಅವರೆಲ್ಲ ಒಂದೊಂದು ಅಂಶದಿಂದ ಅಲ್ಲಿದ್ದಿದ್ದು ವೃಂದಾವನದಲ್ಲಿ ಅನುಗ್ರಹ ಮಾಡ್ತಾ ಇರ್ತಾರೆ. ಒಂದು ಅಂಶದಿಂದ ಅವರು ಪ್ರಯಾಣವನ್ನು ಮಾಡ್ತಾರಷ್ಟೆ. ಅಂಥ ಇವರು ತಾವು ಈ ಶಿಷ್ಯರಿಗೆ ಹೇಳ್ತಾರಂತೆ, ನೋಡಿ ಶಿಷ್ಯರೇ, ನೀವು ನದಿಯನ್ನು ದಾಟಬೇಕಾಗಿ ಬಂತು, ಅದು ಮಹಿಷಿ ಕ್ಷೇತ್ರಕ್ಕೆ ಹೋಗಬೇಕು. ಆ ಮಹಿಷಿ ಕ್ಷೇತ್ರದಲ್ಲೇ ಆ ವಿಶೇಷವಾದ ಆ ಭಗವಂತನ ಸನ್ನಿಧಾನ ಇರೋ ಕಡೆ ನಾವು ವೃಂದಾವನಸ್ಥರಾಗಬೇಕು ಅಂತ ಅವರು ಸಂಕಲ್ಪ ಮಾಡಿ ನದಿಯನ್ನು ದಾಟಿಸಿ ನೀವು ಅಲ್ಲೇ ನನ್ನನ್ನು ವೃಂದಾವನದಲ್ಲಿ ಪ್ರವೇಶ ಮಾಡಿಸ್ಬೇಕು ಅಂತ ಶಿಷ್ಯರಿಗೆ ಸೂಚನೆ ಕೊಟ್ಟರು. ಆದರೆ ಹೊತ್ಕೊಂಡು ಹೋಗ್ಬೇಕಲ್ಲ ಗುರುಗಳನ್ನು, ಹೊತ್ಕೊಂಡು ಹೋಗಬೇಕು ಅಂದರೆ ಮಾರ್ಗದಲ್ಲಿ ಹೊತ್ಕೊಂಡು ಹೋಗ್ಬೇಕಾದ್ರೆ ತುಂಬ ಶ್ರಮ ಆಗತ್ತೆ. ಯಾಕಂದರೆ ಅವರು ವೃದ್ಧರಾಗಿದ್ದರು, ಬಹಳ ಶ್ರಮ ಆಗತ್ತೆ ಅವರಿಗೆ. ಶ್ರಮ ಆಗೋದ್ರಿಂದ ಶಿಷ್ಯರಿಗೆ ಹೇಳಿದ್ರಂತೆ, ನೋಡಿ ನಿಮಗೇನು ಶ್ರಮ ಆಗಲ್ಲ, ಒಂದು ಕೋಲು ಕೊಟ್ರಂತೆ, ಬಿದಿರು ಕೋಲು ಅಂತ ಬರೀತಾರೆ. ಅಂತೂ ಬಿದಿರು ಕೋಲನ್ನು ಕೊಟ್ಟು, ಅದು ಯಾವುದೇ ಒಂದು ಕೋಲು ಇರಲಿ ಅಂತೂ ಒಂದು ಕೋಲನ್ನು ಕೊಟ್ರಂತೆ. ಕೊಟ್ಟು ಹೇಳಿದ್ರಂತೆ, ಈ ಕೋಲನ್ನು ಹಿಡ್ಕೊಳ್ಳಿ, ನಿಮಗೇನು ಶ್ರಮ ಆಗೋದಿಲ್ಲ ಅಂತ, ಮಾರ್ಗಾಯಾಸ ಆಗೋದೇ ಇಲ್ಲ ಅಂತ. ಅಷ್ಟೊತ್ತಿಗೆ ಅವರು ಬಂದರು, ಎಲ್ಲ ಸರಿ ಹೋಯಿತು, ದಾಟಿದ್ರು. ದಾಟಿ ನಂತರ ಅಲ್ಲಿ ಮಹಿಷಿ ಕ್ಷೇತ್ರದಲ್ಲಿ ಶ್ರೀ ಸತ್ಯಸಂಧ ತೀರ್ಥರು ಅವರು ನೆಲೆಸಿದ್ರು. ಇಂಥ ಶ್ರೀ ಸತ್ಯಸಂಧ ತೀರ್ಥರ ಕುರಿತಾಗಿ ನಮಗೆ ಹಲವು ಶಿಷ್ಯರು ಅವರ ಭಕ್ತರುಗಳು ಸ್ತೋತ್ರ ಮಾಡಿದ್ದನ್ನು ಗಮನಿಸ್ಬೋದು. ಆ ಸತ್ಯಸಂಧ ತೀರ್ಥರ ಸ್ತೋತ್ರಗಳ ಪಾರಾಯಣದಿಂದ ಇವತ್ತಿಗೂ ಕೂಡ ಅನೇಕ ಜನರು ಅವರ ಸೇವೆಯಿಂದ ವಿಶಿಷ್ಟವಾದ ಫಲವನ್ನು ಪಡೆದಿದ್ದುಂಟು. ಅಂಥ ಇಂಥ ವಿಶಿಷ್ಟವಾದ ಈ ಶ್ರೀ ಸತ್ಯಸಂಧ ತೀರ್ಥರ ಅನುಗ್ರಹ ನಮ್ಮೆಲ್ಲರ ಮೇಲೂ ಕೂಡ ವಿಶೇಷವಾಗಿ ಇರಲಿ ಅಂತ ಈ ಸಂದರ್ಭದಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ, ಶ್ರೀಮತ್ ರಾಘವೇಂದ್ರ ತೀರ್ಥ ಗುರುವಂತರ್ಗತ, ಶ್ರೀ ವ್ಯಾಸತೀರ್ಥ ಗುರುವಂತರ್ಗತ, ಶ್ರೀ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಮನ್ಮೂಲ ಗೋಪಾಲಕೃಷ್ಣನಿಗೆ ಇದನ್ನು ಅರ್ಪಣೆ ಮಾಡ್ತಾ ಇದ್ದೇನೆ. ಶ್ರೀಕೃಷ್ಣಾರ್ಪಣಮಸ್ತು.